ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನಾನು ಇವತ್ತು ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ ನಿಮಗೆಲ್ಲ. ಅದೇನಪ್ಪ ಅಂದರೆ, ಇವತ್ತಿಗೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಅಂದರೆ ನನ್ನ ಚಾನಲ್ನ ಫಸ್ಟ್ ಇಯರ್ ಬರ್ತ್ಡೇ. ಸೊ ಇದು ಒಂದು ರೀತಿಯಲ್ಲಿ ತುಂಬ ಖುಷಿ ವಿಚಾರ. ಈ ಒಂದು ಖುಷಿ ವಿಚಾರದಲ್ಲಿ ನಿಮಗೆ YouTube ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಕೊಡ್ತಾ ಇದ್ದೀನಿ. ಅಂದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಸಿಗುತ್ತಪ್ಪ ಅಂದರೆ, ಯೂಟ್ಯೂಬಿನ ಕೆಲವೊಂದು ಟಿಪ್ಸು ಟ್ರಿಕ್ಸ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಏನು ಮಾಡಬೇಕು ಮತ್ತು ಏನೆಲ್ಲ ಮಿಸ್ಟೇಕ್ ಮಾಡಬಾರ್ದು, ಮತ್ತು ನಾನು ಈ ಯೂಟ್ಯೂಬಲ್ಲಿ 1 ಇಯರ್ ಒಳಗಡೆ ಹೇಗೆ ಮಾನಿಟೈಸೇಷನ್ ಆನ್ ಮಾಡಿಕೊಂಡೆ, ಏನೆಲ್ಲ ಪ್ರಾಬ್ಲಮ್ ಆಯಿತು, ಮತ್ತು ಹಾಗೆ ನಾನು ಏನೆಲ್ಲ ಸೊಲ್ಯೂಷನ್ ತೊಗೊಂಡೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೀವು ನೋಡಿದ್ರೂ ತೊಂದರೆ ಇಲ್ಲ, ನೋಡಲಿಲ್ಲ ಅಂದರೆ 100% ನಿಮಗೆ ಲಾಸ್ ಆಗುತ್ತೆ. ಏನಕ್ಕಂದರೆ ನಾನು ಇವಾಗ ಆಲ್ರೆಡಿ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳಿ. ಅಂದರೆ ನನ್ನ ಈ ಒಂದು ವರ್ಷದ ಜರ್ನಿ ಏನಿದೆ, YouTube ಜರ್ನಿ, ಅದ್ರ ಬಗ್ಗೆನೇ ನಾನು ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅಂದರೆ ನಾನು ಫ್ರಮ್ ಡೇ ಒನ್ನಿಂದ ಹಿಡ್ಕೊಂಡು ನಾನು YouTube ಚಾನಲ್ನ ಹೇಗೆ ಸ್ಟಾರ್ಟ್ ಮಾಡಿದೆ, ಯಾರ ಇನ್ಸ್ಪಿರೇಷನಿಂದ ಸ್ಟಾರ್ಟ್ ಮಾಡಿದೆ, ಹೇಗೆ ಚಾನಲ್ ಮೊನಿಟೈಸೇಷನ್ ಆನ್ ಆಯಿತು, ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ಡೈರೆಕ್ಟಾಗಿ ಟಾಪಿಕ್ ಬರ್ತೀನಿ. ಈಗ ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ನನಗೆ YouTube ಬರೋಕ್ಕೆ ಇನ್ಸ್ಪಿರೇಷನ್ ಏನು ಮತ್ತು ನಾನು ಯೂಟ್ಯೂಬ್ಗೆ ಯಾಕೆ ಬಂದೆ ಅಂತ ಹೇಳಿ ಹೇಳ್ತೇನೆ ನೋಡಿ. ನಾನು ಇದಕ್ಕಿನ್ನೂ ಮುಂಚೆ YouTube ಸ್ಟಾರ್ಟ್ ಮಾಡೋಕ್ಕಿನ್ನೂ ಮುಂಚೆ ಅಂದರೆ ಬೆಂಗಳೂರಲ್ಲಿ ಆ್ಯಸ್ ಅ ಲಾಜಿಸ್ಟಿಕ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೆ. ಸಮ್ ರೀಸನ್ಸಿಂದ ನಾನು ಆ ಜಾಬ್ನ ಬಿಟ್ಬಿಟ್ಟು ಬರ್ತೀನಿ, ಅಂದರೆ ಜಾಬ್ಗೆ ರಿಸೈನ್ ಮಾಡಿ ಬಂದೆ. ಕೆಲವು ದಿವಸ ಇಲ್ಲೇ ಗುಲ್ಬರ್ಗದಲ್ಲಿ ಲೋಕಲಲ್ಲಿ ಸರ್ಚ್ ಮಾಡ್ತೀನಿ ಜಾಬ್ನ, ನಂಗೆ ಸಿಗೋದಿಲ್ಲ. ಯಾವುದೇ ರೀತಿಯ ಜಾಬ್ ಅಂದರೆ ನನ್ನ ಪ್ರೊಫೈಲಿಗೆ ಸೂಟ್ ಆಗೋದು ಸಿಗಲಿಲ್ಲ. ನಾನೇನು ಮಾಡಿದೆ ಅಂದರೆ ಇಲ್ಲೇ ಹೊಲದಲ್ಲಿ ಈಗ ಗದ್ದೆ ಮತ್ತು ಮನೆ ನೋಡಿಕೊಂಡು ಇದ್ದೆ. ಹೀಗೆ ನೋಡ್ತಾ ಇರಬೇಕಂದ್ರೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ನೋಡ್ತಾ ಹೋದೆ. ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾ ಇರಬೇಕಾದ್ರೆ ಒಂದು ದಿನ ರಮ್ಯಾ ಜಗತ್ ಮೈಸೂರನ್ನವರ ವೀಡಿಯೋ ನೋಡ್ತಾ ಇದ್ದೆ. ಆ ಅವರ ಒಂದು ವೀಡಿಯೋದಿಂದ ನನಗೆ YouTube ಬರಬೇಕು ಅಂತೇಳಿ ಅನ್ನಿಸ್ತು. ನನಗೆ ಗೊತ್ತಿರಂಗೆ ರಮ್ಯಾ ಜಗತ್ ಮೈಸೂರವರು ತುಂಬ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ YouTube ಬರೋಕ್ಕೆ. ನಿಮಗೆಲ್ಲ ಯಾರು ಇನ್ಸ್ಪಿರೇಷನ್ ಆಗಿದ್ದಾರೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ YouTube ಬರೋಕ್ಕೆ ರಮ್ಯಾ ಜಗತ್ ಮೈಸೂರು ಮಾತ್ರ ಅಲ್ಲ ಸ್ಫೂರ್ತಿ, ತುಂಬ ಜನ ಇದ್ದಾರೆ. ಅವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ, ಅಂದರೆ ತುಂಬ ಲೆಂತ್ ಆಗುತ್ತಲ್ಲ ಹಾಗಾಗಿ. ಬಟ್ ಮೇನ್ ಹೈಲೈಟ್ ಆಗಿರೋ ಹೆಸರು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಒಂದು ಸಲ ಅವ್ರ ವೀಡಿಯೋಗಳನ್ನ ಹೀಗೆ ನೋಡ್ತಾ ಇದ್ದೆ. ಅವರು ಸ್ವಂತ ಮನೆ ಕಟ್ಟಿರ್ಬೋದು, ಅವ್ರ ಜೀವನದ ಕಷ್ಟ ಸುಖಗಳನ್ನೆಲ್ಲ ಹಂಚ್ಕೊಂಡಿದ್ದಾರೆ. ಅದು ನೋಡಿಬಿಟ್ಟು ಇಷ್ಟೆಲ್ಲ ದುಡ್ಡು ಮಾಡ್ಬೋದಾ ಅಂತಲೂ ಒಂದು ಆಸೆ ಪಟ್ಟೆ. ನನಗೆ ಆ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು ಯಾವುದೋ ಒಂದು ಕೆಲಸದ ಮೇಲೆ. ಏನಕ್ಕಂದರೆ ನಾನು ಖಾಲಿ ಕೂತಿದ್ದೆ, ತುಂಬ ಬೇಜಾರಾಗೋದು. ಎರಡು ಅನ್ನಿಸ್ತಲ್ಲ, ಹೌದಲ್ಲ, ಇಲ್ಲಿ YouTube ಸ್ಟಾರ್ಟ್ ಮಾಡಿದ್ರೆ ಟೈಮ್ ಕೂಡ ಸ್ಪೆಂಡ್ ಆಗುತ್ತೆ, ಲಕ್ ಕ್ಲಿಕ್ಕಾಗಿ ಮೊನೋ ಆನ್ ಆಗಿ ಡಾಲರ್ ಕಂಪ್ಲೀಟ್ ಆದರೆ ದುಡ್ಡು ಕೂಡ ಬರುತ್ತೆ ಅಂತ ಹೇಳಿ ಅನಿಸಿ YouTube ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ YouTube ಬರೋಕ್ಕಿನ್ನೂ ಮುಂಚೆ ನಾನು ಬ್ಲೈಂಡ್ಲಿ ಬಂದುಬಿಟ್ಟೆ, ನಾನೇನು ಪ್ರಿಪೇರ್ ಆಗಿರಲಿಲ್ಲ. ಜಸ್ಟ್ ಚಾನಲ್ ಹೆಸರೇನು ಇಡಬೇಕು ಅಂತೇಳಿ ಯೋಚನೆ ಮಾಡಿ ಹೀಗೆ ನನ್ನ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ Khadak Mandi ಅಂತ ಹೇಳಿ ಸೆಟ್ ಮಾಡ್ಕೊಂಡ್ಬಿಡ್ತೀವಿ. ಒಂದು 4-5 ಜನ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಈಗ ಇದೇ ಥರ ಜವಾರಿ ಮಂದಿ, Khadak Mandi, ಈ ಥರ ಒಂದು ಏನೆಲ್ಲ ಯೋಚನೆ ಮಾಡ್ತಾಯಿದ್ದೆ ಚಾನಲ್ ನೇಮ್ಗಳನ್ನ. ಅವರೆಲ್ಲ ಹುಡುಕ್ ನೋಡ್ತಿದ್ರು. ಸೊ ಸರ್ಚ್ ಮಾಡ್ತಾಯಿದ್ವಿ. ಒಂದು 4-5 ದಿವಸ ಈ ಚಾನಲ್ ಬಗ್ಗೆನೇ, ಅಂದರೆ ಚಾನಲ್ ನೇಮ್ ಬಗ್ಗೆನೇ ಡಿಸ್ಕಷನ್ ಆಯಿತು. Khadak Mandi ಫೈನಲ್ ಆಯಿತು ಚಾನಲ್ ನೇಮ್. ಸೊ Khadak Mandi ಫೈನಲ್ ಆಗಿದ್ದ ಕೂಡಲೇ ರಮ್ಯ ಜಗತ್ ಮೈಸೂರವರ ಚಾನಲ್ ನೋಡ್ಕೊಂಬಿಟ್ಟು ನನಗೆ ಗೊತ್ತಾಗಿರುವಂಥ ಬೇಸಿಕ್ ಸೆಟ್ಟಿಂಗ್ಗಳನ್ನ ಆನ್ ಮಾಡಿಕೊಂಡೆ. ಆನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ವೀಡಿಯೋ ಹಾಕೋಕ್ಕೆ ಬಂತು. ನಾನು 23 ಸೆಪ್ಟೆಂಬರ್ ಅಂದರೆ ನಿನ್ನೆಗೆ ಚಾನಲ್ ಕ್ರಿಯೇಟ್ ಮಾಡಿದ್ದು, ಬಟ್ 24 ಸೆಪ್ಟೆಂಬರ್ ಅಂದರೆ ಇವತ್ತು ನಾನು ವೀಡಿಯೋನ ಹಾಕಿದ್ದು. ಇವತ್ತು ವೀಡಿಯೋನ ಯಾವ ಒಂದು ವೀಡಿಯೋ ಹಾಕಿದೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಂ, ಕರೆಕ್ಟ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಆಗೆಲ್ಲ ಗೃಹಲಕ್ಷ್ಮಿ ಯೋಜನೆ ತುಂಬ ಅಂದರೆ ತುಂಬ ಟ್ರೆಂಡಲ್ಲಿತ್ತು, ತುಂಬ ಅಂದರೆ ತುಂಬ ವೈರಲ್ ಆಗ್ತಾಯಿತ್ತು ಗೃಹಲಕ್ಷ್ಮಿ ಬಗ್ಗೆ ವೀಡಿಯೋ ಮಾಡಿ ಹಾಕಿದರೆ ಕೂಡ. ಸೊ ನಾನು ಅದರ ಒಂದು ಬೇಸಿಕ್ಗೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಅದು ಸ್ವಲ್ಪ ಲೆಕ್ಕದಲ್ಲಿ ಕೂಡ ವ್ಯೂಸ್ ಬರುತ್ತೆ, ಇಲ್ಲ ನಂಗಿಲ್ಲ. ಸೊ ಓಕೆ, ಫಸ್ಟ್ ವೀಡಿಯೋನ ಹಾಕಿದೆ. ಹಾಗೆ ಸಬ್ಸ್ಕ್ರೈಬರ್ಸ್ಗೆ ಏನು ಮಾಡಿದೆ ಅಂತ ಕೇಳಿದರೆ ನಿಜವಾಗ್ಲೂ ನೀವು ನಂಬಲ್ಲ ರೀ. ಒಂದು ಫನ್ನಿ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ನಮ್ಮೂರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಅವರ ಒಂದು ಮೊಬೈಲ್ನ ತೊಗೊಂಡು ಈ ಕೊಡಿ 5ರಿಂದ 10 ನಿಮಿಷ ಅಂತ ಹೇಳಿ ಮೊಬೈಲ್ ತೊಗೊಂಡು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿ ವೀಡಿಯೋ ನೋಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಸಬ್ಸ್ಕ್ರೈಬ್ ಮಾಡಿ ಕೊಡ್ತಾ ಬಂದೆ. ಸೊ ಈ ಥರನೂ ಮಾಡಿದ್ದೀನಿ ಒಂದು 100 ಸಬ್ಸ್ಕ್ರೈಬರ್ಸ್ವರೆಗೂ. ದಯವಿಟ್ಟು ನೀವೆಲ್ಲ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದು ನಾನಾಗಿರೋಂಥ ಇನ್ಸಿಡೆಂಟ್ನ ನಿಮಗೆ ಹೇಳ್ತಾ ಇದ್ದೀನಿ. ಹೀಗೆ ಮಾಡ್ತಾ ಹೋದೆ. ಮತ್ತು ನನಗೆ ನೆಕ್ಸ್ಟ್ ತಲೆನೋವಾಗಿದ್ದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಕಂಟೆಂಟ್ ಏನೋ ಇದಾಗ್ತಾಯಿದ್ದೀನಿ ಗೃಹಲಕ್ಷ್ಮಿದು, ಮತ್ತು ನೆಕ್ಸ್ಟ್ ಏನು ಅಂದರೆ ಕಂಟೆಂಟ್ ಸೋರ್ಸ್ ಎಲ್ಲಿಂದ ಹುಡುಕ್ಲಿ ಅಂತ ಹೇಳಿ ಒಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ನನಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆದಾಗ ಯಾವ ರೀತಿ ಕಂಟೆಂಟ್ ಹುಡುಕ್ಲಿ ಅಂತ ಹೇಳಿ ಅನಿಸ್ಬಿಡ್ಬೇಕಂದ್ರೆ ನನಗೊಂದು ಯೋಚನೆ ಬಂತು. ಅದೇನಪ್ಪ ಅಂದರೆ ನನಗೆ ಟೆಕ್ನಿಕಲ್ ಫೀಲ್ಡ್ ಸ್ವಲ್ಪ ಗೊತ್ತಿತ್ತು. ಅಂದರೆ ಈಗ ಆಧಾರ್ ಕಾರ್ಡ್ ಆರ್ಡ್ರ್ ಮಾಡೋದು, ಆಧಾರ್ ಕಾರ್ಡ್ ಪ್ರಿಂಟ್ ತೆಗಿಯೋದು, ಈಗ ಪ್ಯಾನ್ ಕಾರ್ಡ್ ಕರೆಕ್ಷನ್ಸ್ ಮಾಡೋದು, ಪ್ಯಾನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದು. ನನ್ನ ಫ್ರೆಂಡ್ ಸಜೆಷನ್ ಮಾಡ್ದೆ ಇದನ್ನೇ ವೀಡಿಯೋ ಮಾಡು ಅಂತ ಹೇಳಿ. ಸೊ ನನಗೂ ಸರಿ ಅನ್ನಿಸ್ತು. ಆಗ ನನ್ನ ಚಾನಲ್ನ ನಾನು ಫಿಕ್ಸ್ ಮಾಡಿಕೊಂಡೆ, ಓ ನನ್ನ ಚಾನಲ್ ಟೆಕ್ ಕ್ಯಾಟಗರಿನೇ ಇರಲಿ ಅಂತ ಹೇಳಿ. ಆ ರೀತಿ ವೀಡಿಯೋಗಳನ್ನ ಹಾಕ್ಕೊಳ್ತಾ ಬಂದೆ. ಮತ್ತು ನನಗೆ ಕೆಲವೊಂದು ಟೈಮ್ ವೀಡಿಯೋ ಸಿಗದೇ ಇದ್ದಲ್ಲಿ ಟ್ರಸ್ಟೆಡ್ ಪರ್ಸನ್ಸ್ ಯೂಟ್ಯೂಬ್ ಚಾನಲ್ಸ್ ಅಂತ ಏನಿದೆ, ನಾನು ಅವರ ಒಂದು ಯೂಟ್ಯೂಬ್ ಚಾನಲ್ಲಿ ಕೆಲವೊಂದು ವೀಡಿಯೋಗಳನ್ನ ನೋಡ್ತೀನಿ. ಅಂದರೆ ರೀಸೆಂಟಾಗಿ ಅಥವಾ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿರುವಂಥ ಸ್ಕೀಮ್ಗಳ ಬಗ್ಗೆ ಏನಾದರೂ ವೀಡಿಯೋ ಮಾಡಿದ್ದಾರೆ ಅಂತ ಹೇಳಿ ಅವ್ರು ಆ ವೀಡಿಯೋನ ಮಾಡಿದರೆ ಆ ವಿಡಿಯೋ ನೋಡ್ಕೊಂಡ್ಬಿಟ್ಟು ಮತ್ತು ಆ ವಿಡಿಯೋ ಜೆನ್ಯೂನೋ ಅಲ್ವೋ ಅಂತ ಹೇಳಿ ತಿಳ್ಕೊತೀನಿ. ತಿಳ್ಕೊಂಡು ಜೆನ್ಯೂನ್ ಅನಿಸಿದರೆ ಖಂಡಿತವಾಗ್ಲೂ ನಾನು ಅವರ ಒಂದು ವೀಡಿಯೋನ ನಾನು ಮಾಡಿ ಹಾಕ್ತೀನಿ. ಬಟ್ ಇದು ಕಾಪಿ ಅಲ್ಲ, ಖಂಡಿತವಾಗ್ಲೂ ಕಾಪಿ ಅಲ್ಲ, ಅದು ಇನ್ಸ್ಪಿರೇಷನ್.
ಇಲ್ಲಿ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಒಬ್ರದ್ದೊಬ್ರು ವೀಡಿಯೋ ಕಾಪಿನೇ ಅನಿಸುತ್ತೆ. ಏನಕ್ಕಂದರೆ ಯೂಟ್ಯೂಬ್ ಕೊಡೋದು ಒಂದೇ ಅಪ್ಡೇಟ್. ಈಗ ಅಂದ್ಕೊಳ್ಳಿ, ಇವಾಗ ಸಬ್ಸ್ಕ್ರೈಬರ್ಸ್ ಎಷ್ಟಿರಬೇಕು, ವಾಚ್ ಅವರ್ ಎಷ್ಟಿರಬೇಕು, ಮೊನಿಟೈಸೇಷನ್ ಕ್ರೈಟೇರಿಯಾ ಅಂದರೆ ಎಲ್ಲರೂ ಹೇಳ್ತಾರೆ 4000 watch hours, 1K subscribers ಅಂತ ಹೇಳಿದ್ದು. ಯಾರೋ ಮಾಡಿರ್ತಾರೆ ಒಂದು ವೀಡಿಯೋನ, ಅದನ್ನೇ ಎಲ್ಲರೂ ಮಾಡಿರ್ತೀವಲ್ಲ, ಇದು ಕಾಪಿ ಅಲ್ಲ, ಇದು ಇನ್ಸ್ಪಿರೇಷನ್. ಸೊ ಹೀಗೆ ನಾನು ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಮಾಡ್ತಾ ಬಂದೆ. ಚಾನಲ್ ಕೂಡ ಸ್ವಲ್ಪ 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 ಗ್ರೋ ಆಗ್ತಾ ಬಂತು. ಒನ್ ಫೈನ್ ಡೇ ಒಂದು ವೀಡಿಯೋ ತುಂಬಾ ವೈರಲ್ ಆಗುತ್ತೆ, 30K something viral ಆಗುತ್ತೆ. ಅದರಿಂದ ನನ್ನ ಹಳೆ ವೀಡಿಯೋಗಳೆಲ್ಲ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅದರಿಂದ ನನ್ನ ಚಾನಲ್ ಹಾಫ್ ಮೋನೋ ಆಯ್ತು ಅಂತ ನಾನು ಕೂಡ ಹೇಳ್ಬೋದು. ಹಾಫ್ ಮೋನೋ ಆಗುತ್ತೆ, ಹಾಫ್ ಮೋನೋಗೆ ನಾನು ಅಪ್ಲೈ ಮಾಡ್ತೀನಿ, ಅದಾದಮೇಲೆ ಫುಲ್ ಮೋನೋಗೆ ಅಪ್ಲೈ ಮಾಡ್ತೀನಿ. ಸೊ ಮತ್ತೆ ಹೇಳ್ಬೇಕಂದ್ರೆ ಈ ಒಂದು ಪ್ರೊಸೆಸಲ್ಲಿ ಅಂದರೆ ನಾನು ವೀಡಿಯೋ ಹಾಕ್ತಾ ಇರ್ತೀನಲ್ಲ, ಒಂದು ಫೈನ್ ಡೇ ಒಬ್ಬರ ಒಂದು YouTube ಚಾನಲಲ್ಲಿ ನಾವೆಲ್ಲರೂ ಮೀಟ್ ಆಗ್ತೀವಿ.
ಮೊಬೈಲ್ ಇದು ಮಾಡತ್ತ ನೋಡಿ.
ಅಂದರೆ ಈಗ ನಮ್ಮ ಸರ್ಕಲ್ ಏನಿದೆ, 2023ರಲ್ಲಿ ಓಪನ್ ಮಾಡಿದ್ದಾರೆ YouTube ಚಾನಲ್ ಇರ್ಬೋದು, ಅವರೆಲ್ಲ ಮೀಟಪ್ ಆಗಿದ್ದು, ನನಗೆ ಗೊತ್ತಿರೋರೆಲ್ಲ ಮೀಟ್ ಆಗಿದ್ದು ಕನ್ನಡ ಕ್ರಿಯೇಟರ್ ಗೈಡ್ ಸರ್ ಅನ್ನೋ ಒಂಥರ ಒಂದು YouTube ಚಾನಲಲ್ಲಿ. ಅಲ್ಲಿಂದ ನಾವೆಲ್ಲ ಸೇರ್ತೀವಿ, ಒಬ್ರಿಗೊಬ್ರು ಕನೆಕ್ಟ್ ಆಗ್ತೀವಿ, ಒಬ್ರು ಪರಿಚಯ ಆಗ್ತೀವಿ. ಹೀಗೆ ಒಂದು ಫ್ರೆಂಡ್ಶಿಪ್ ಆಗಲಿ, ಅಕ್ಕ ತಮ್ಮ ರಿಲೇಷನ್ಸ್ ಆಗಲಿ, ಅಣ್ಣ ತಂಗಿ ರಿಲೇಷನ್ಸ್ ಆಗಲಿ ಬೆಳೀತಾ ಹೋಗುತ್ತೆ. ಸೊ ಅದು ಅಪ್ ಟು ಇಲ್ಲಿವರೆಗೂ ಇದೆ, ಲೈಫ್ ಲಾಂಗ್ ಕೂಡ ಇರುತ್ತೆ ಅಂತಲೂ ಹೇಳ್ತೀನಿ. ಹೀಗೆ ಹಾಫ್ ಮೋನೋ ಆದಮೇಲೆ ನನ್ನ ಚಾನಲ್ ಸ್ವಲ್ಪ ದಿವಸದಲ್ಲಿ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಫುಲ್ ಮೋನೋ ಕೂಡ ಆನ್ ಆಗುತ್ತೆ. ಬಟ್ ನನ್ನ channel up to full mono ಆಗೋವರೆಗೂ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಅಂದರೆ ರಿಯೂಸ್ಡ್ ಕಂಟೆಂಟ್ ಆಗಲಿ, ಕಾಪಿರೈಟ್ ಸ್ಟ್ರೈಕ್ ಆಗಲಿ, ಯಾವುದೇ ಒಂದು ರೀತಿ ತೊಂದರೆ ಬಂದಿಲ್ಲ. ನಾನು ಒನ್ಸ್ ಚಾನಲ್ನ ಮೊನಿಟೈಸೇಷನ್ ಮಾಡ್ಕೊಂಡ್ಮೇಲೆ ಎಲ್ಲ ಕಂಪ್ಲೀಟ್ ಆಗ್ತಾ ಬರುತ್ತೆ. ನನಗೆ ವೈಶು ಅಕ್ಕ ಆಗಲಿ, ಮತ್ತು ಅಪ್ಪು ಅಕ್ಕ ಆಗಲಿ, ಮತ್ತು ಏಕದಂತನ ಆಗಲಿ, ಇವರೆಲ್ಲ ಮೆಂಬರ್ಶಿಪ್ ತೊಗೊಂಡು ಬೇಗ ನನಗೆ ಪಿನ್ ಬರೋಕ್ಕೆ, ಅಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋಕ್ಕೆ ಸಪೋರ್ಟ್ ಮಾಡ್ತಾರೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋಕ್ಕೆ $10 ಆಗಿರಲೇಬೇಕು ನಿಮ್ಮ ಒಂದು ಚಾನಲಲ್ಲಿ. ಅದು ಮೆಂಬರ್ಶಿಪ್ ಥ್ರೂ ಆದರೂ ಆಗಿರ್ಬೋದು ಅಥವಾ ವಾಚ್ ಅವರ್ ಥ್ರೂ ಆದ್ರೂ ತೊಂದರೆ ಇಲ್ಲ. ಮೆಂಬರ್ಶಿಪ್ ತೊಗೊತಾರೆ $10 ಆಗಂಗೆ, 10 ಪ್ಲಸ್ಸೇ ತೊಗೊಂಡಿದ್ದಾರೆ. ಬಟ್ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ, ನಿಮಗೆ ಅರ್ಥ ಆಗಬೇಕಲ್ಲ. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬರುತ್ತೆ. ಮತ್ತು ನಾನು ಇದುವರೆಗೂ ಯೂಟ್ಯೂಬಿಂದ 10,000 ರಿಂದ 15,000 ದುಡ್ದಿದ್ದೀನಿ, ಅರ್ನ್ ಮಾಡಿದ್ದೀನಿ. ಬಟ್ ನನ್ನ ಚಾನಲಲ್ಲಿ ಇನ್ನೂ ಫಸ್ಟ್ ಪೇಮೆಂಟ್ ಬಂದಿಲ್ಲ. ಅದು ಹೇಗೆ ದುಡ್ದೆ? ತುಂಬ ಕ್ಯೂರಿಯಾಸಿಟಿ ಮ್ಯಾಟ್ರ್ ಇದು. ನಿಜವಾಗ್ಲೂ ನಿಮಗೆಲ್ಲ ಒಂಥರ ಕ್ಯೂರಿಯಾಸಿಟಿ ಅನ್ನಿಸ್ತಿದೆಯಲ್ಲ, ಹೇಗೆ ದುಡಿದ್ರು, ಹೇಗೆ ದುಡಿಬೋದು? ಅದರ್ ಸೋರ್ಸ್ ಇನ್ಕಮ್ ಕೂಡ ಇದೆ ಯೂಟ್ಯೂಬಲ್ಲಿ. ಅದು ಹೇಗಪ್ಪ ಅಂದರೆ, ನನಗೆ ಟೆಕ್ನಿಕಲ್ ನಾಲೆಡ್ಜ್ ಇದೆ ಅಲ್ವಾ ಈ ಒಂದು ಫೀಲ್ಡಲ್ಲಿ. ಸೊ ಯೂಟ್ಯೂಬಲ್ಲಿ ನನಗೆ ಗೊತ್ತಿರುವಂಥವ್ರು ಕೆಲವೊಬ್ಬರು YouTube ಚಾನಲ್ಲು ಪ್ರಾಬ್ಲಮ್ ಆಗಿತ್ತು.
ಸೊ ಹೆಸರೆಲ್ಲ ಹೇಳೋಕ್ಕಾಗಲ್ಲ, ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನು, ಹಾಗಾಗಿ ಅವ್ರ ಹೆಸರೆಲ್ಲ ಹೇಳಿಲ್ಲ. ಅವರ ಒಂದು ಚಾನಲಲ್ಲಿ ಆಗಿರೋಂಥ ಮಿಸ್ಟೇಕ್ಗಳನ್ನ ಸರಿ ಮಾಡಿ, ಈಗ ಕಾಪಿರೈಟ್ ಸ್ಟ್ರೈಕ್ ಬಂದಿರ್ಬೋದು, ರಿಯೂಸ್ಡ್ ಕಂಟೆಂಟ್ ಬಂದಿರ್ಬೋದು, ಚಾನಲ್ ಡಿಮಾನಿಟೈಸೇಷನ್ ಆಗಿರುತ್ತೆ, ಅದನ್ನ ಮತ್ತೆ ರೀಮಾನಿಟೈಸೇಷನ್ ಮಾಡಿಕೊಡೋದಾಗಿರ್ಬೋದು. ಈ ಥರ ಇನ್ನೂ ಸುಮಾರಷ್ಟು ಪ್ರಾಬ್ಲಮ್ಗಳು ನಾನು ಸಾಲ್ವ್ ಮಾಡಿಕೊಟ್ಟು ಅದಕ್ಕೆ ತಕ್ಕಂಗೆ ಅದರ ಚಾರ್ಜ್ ಕೂಡ ಮಾಡಿ ತೊಗೊಂಡಿದ್ದೀನಿ. ಅಂದರೆ ಅಪ್ ಟು ಇಲ್ಲಿವರೆಗೂ ಸರಿ ಸುಮಾರು 12,000 ರೂಪಾಯಿ ನಾನು ಅರ್ನ್ ಮಾಡಿದ್ದೀನಿ. ಬಟ್ ನಿಮ್ಗೆ ನಿಜ ಹೇಳ್ತೀನಿ, ಯೂಟ್ಯೂಬಿಂದ 100 ರೂಪಾಯಿ ತೊಗೊಂಡ್ರು ಅದ್ರ ಖುಷಿ ಬೇರೆ ಲೆವೆಲಲ್ಲಿರುತ್ತೆ. ನನಗೆ ಸ್ಯಾಲ್ರಿ 30 ಇತ್ತು, 30,000 ಇತ್ತು. ಬಟ್ ನನಗೆ ಸ್ಯಾಲ್ರಿ ಬಂದಿದ್ದ ಖುಷಿಗಿನ್ನೂ ನಾನು ಯೂಟ್ಯೂಬಲ್ಲಿ ಫಸ್ಟ್ ಸೊಲ್ಯೂಷನ್ ಅಂದರೆ ಫಸ್ಟ್ ಒಬ್ಬರು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಕೊಟ್ಟಿದ್ದಕ್ಕೆ ನಾನು ತೊಗೊಂಡದ್ದು ಅಮೌಂಟು 100 ರೂಪಾಯಿ. ಆ 100 ರೂಪಾಯಿ ನಂಗೆ ಸಖತ್ ಖುಷಿ ಕೊಡ್ತು. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ ನೋಡಿ, ಒಂಥರ ಖುಷಿಯಾಗ್ಬಿಡ್ತು. ಅವ್ರಿಗೂ ಖುಷಿಯಾಗಿರುತ್ತೆ, ಚಾನಲ್ ಪ್ರಾಬ್ಲಮ್ ಸರಿ ಆಯಿತು ಅಂತೇಳಿ. ನಾನು ಪರವಾಗಿಲ್ಲಪ್ಪ ವರ್ಕ್ ಮಾಡಿದ್ರೆ ನಂಗೆ ದುಡ್ಡು ಬಂತು ಅಂತೇಳಿ ನನಗೂ ಖುಷಿ ಆಯಿತು. ಸೊ ಆ ಒಂದು 100 ರೂಪಾಯಿಂದ ಇಲ್ಲಿವರೆಗೂ 12,000 ಅರ್ನ್ ಮಾಡಿದ್ದೀನಿ. ಮತ್ತು ಇವಾಗ ಹೇಳ್ತೀನಿ ಕೇಳಿ, ನಿಮ್ಮ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ಮಾಡಬೇಕಾಗಿರೋಂಥ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳು ಏನಪ್ಪ ಅಂದರೆ, ನೀವು ಫಸ್ಟು ಕರೆಕ್ಟಾಗಿ ಯೋಚನೆ ಮಾಡ್ಕೊಂಬಿಡಿ ಯಾವ ಒಂದು ಕ್ಯಾಟಗಿರಿಗೆ ನಿಮ್ಮ ಚಾನಲ್ ಸೆಟ್ ಮಾಡ್ಕೊತೀರಾ ಅಂಥೇಳಿ. ಆ ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ರಿ. ಆ ಕ್ಯಾಟಗರಿ ಹೋಲೋ ಥರ ಬ್ಯಾಕ್ಗ್ರೌಂಡಲ್ಲಿ ಒಂದು ಬ್ಯಾನರ್ ಸೆಟ್ ಮಾಡ್ಕೊಳ್ಳಿ. ಆ ಕ್ಯಾಟಗರಿ ರಿಲೇಟೆಡ್ ವೀಡಿಯೋಸ್ನ ಹಾಕಿ. ವೀಡಿಯೋಸ್ ಹಾಕೋಕ್ಕಿಂತ ಮುಂಚೆ ಸೆಕೆಂಡ್ ಸ್ಟೆಪ್ ವೆರಿಫಿಕೇಷನ್ನ ಆನ್ ಮಾಡಿಕೊಳ್ಳೇಬೇಕು, ಇಲ್ಲಾಂದರೆ ಫ್ಯೂಚರಲ್ಲಿ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಓಕೆನಾ? ನೀವು ಚಾನಲ್ಗೆ ವೀಡಿಯೋ ಹಾಕೋಕ್ಕಿಂತ ಮುಂಚೆ ನಿಮ್ಮದು ID verification ಕೇಳೇ ಕೇಳುತ್ತೆ. ಹಾಗಾಗಿ ನೀವು ID verification ಮಾಡಿರ್ತೀರ. ಅದಾದಮೇಲೆ ನಿಮ್ಮ ಲೊಕೇಶನ್ಸ್ ಏನಿದೆ ಇಂಡಿಯಾ ಅಂತಲೇ ಕೊಡಿ. ಇನ್ ಕೇಸ್ ಅದರ್ ಕಂಟ್ರಿ ಇರಿದ್ರೆ ಅದರ್ ಕಂಟ್ರಿ ಕೊಡಿ, ನೋ ಪ್ರಾಬ್ಲಮ್, ನೋ ಇಶ್ಯೂಸ್. ಓಕೆನಾ? ಇಷ್ಟೆಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು YouTube ಚಾನಲ್ ಸ್ಟಾರ್ಟ್ ಆಗಿರುತ್ತೆ. ಆಲ್ರೆಡಿ ವೀಡಿಯೋಗಳನ್ನ ಹಾಕ್ತಾ ಇರ್ತೀರಾ, ಮತ್ತು ನೀವು ಶಾರ್ಟ್ಸ್ ಹಾಕ್ತಾ ಇರ್ತೀರಾ. ಲೈವ್ ಹೋಗ್ಬೇಕಂದ್ರೆ ಅದರದ್ದೇ ಆದ ಕಂಡೀಷನ್ಸ್ ಇದೆ. ಈಗ 100 ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಓಕೆನಾ? 100 ಸಬ್ಸ್ಕ್ರೈಬರ್ಸ್ ಮೇಲೆ ನೀವು ಲೈವ್ ಹೋಗಬಹುದು. ಬಟ್ ನಿಮಗೆಲ್ಲ ಒಂದು ಟಿಪ್ಪು, ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಬಂದಿದ್ದೀರಾ ನಿಮಗೆಲ್ಲ ನಾನು ಹೇಳೋವಂಥ ಒಂದು ಕಿವಿ ಮಾತೇನಪ್ಪ ಅಂದರೆ, ಯೂಟ್ಯೂಬಲ್ಲಿ ಬರೀ ಲೈವಿಂದ ಸಕ್ಸಸ್ ಅಂತೂ ಖಂಡಿತವಾಗ್ಲೂ ಸಿಗಲ್ಲ. ಏನಕ್ಕಂದರೆ ಲೈವಲ್ಲಿ ಜಸ್ಟ್ ಸಬ್ಸ್ಕ್ರೈಬರ್ ಎಕ್ಸ್ಚೇಂಜ್ ಮಾಡ್ಕೋಬಹುದು ಅಷ್ಟೇ. ನಾನು ನಿಮಗೆ ಸಬ್ ಆಗ್ತೀನಿ, ನೀವು ನನಗೆ ಸಬ್ ಆಗಿ ಅಂತ ಹೇಳಿ. ಅದರಿಂದ ನಿಜವಾಗ್ಲೂ ಏನೂ ಯೂಸ್ ಇಲ್ಲ. ನನ್ನ ಓನ್ ಎಕ್ಸ್ಪೀರಿಯನ್ಸ್, ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ಇದರಿಂದ ಏನೂ ಯೂಸ್ ಇಲ್ಲ. ಏನಕ್ಕಪ್ಪ ಅಂದರೆ, ಈಗ ಅಂದ್ಕೊಳ್ಳಿ, ಯಾರೇ ಆಗಲಿ, ಯಾವುದೇ ಕ್ಯಾಟಗರಿಯವ್ರು ಆಗಿರಲಿ, ಒಂದು ವೀಡಿಯೋನ ಮಾಡಿ ಹಾಕ್ತೀರ ಅಂದರೆ ಅದರಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಲೈಕ್ ಈಗ ಅಡುಗೆ ಮಾಡೋರು ಕುಕಿಂಗ್ ಚಾನಲ್ ಆದರೆ ಹೇಗೆ ಅಡುಗೆ ಮಾಡ್ತಾರೆ, ಯಾವುದೋ ಒಂದು XYZ ಅಡುಗೆ ಅಂದ್ಕೊಳ್ಳಿ, ಹೇಗೆ ಮಾಡ್ತಾರೆ ಅನ್ನೋದು ಇರುತ್ತೆ. ರಂಗೋಲಿ ಡಿಸೈನಿಂಗ್ ಇದ್ದರೆ ರಂಗೋಲಿ ಹೇಗೆ ಹಾಕಬೇಕು ಅನ್ನೋದಿರ್ತಾರೆ. ಟೆಕ್ನಿಕಲ್ ಇನ್ಫಾರ್ಮೇಷನ್ ಇದ್ದರೆ ಹೇಗೆ ಪ್ರಾಬ್ಲಮ್ ಬರುತ್ತೆ, ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಈ ಥರ ವೀಡಿಯೋಸ್ಗಳನ್ನ ನೋಡಲ್ಲ ಈಗ ಪ್ರೆಸೆಂಟ್, ಕಂಪ್ಲೀಟಾಗಿ ನೋಡಲ್ಲ ಯಾರು ವೀಡಿಯೋ. ನಿಮಗೆ ಹೇಳ್ತಾ ಇದ್ದೀನಿ ನೋಡ್ರಿ, ಮತ್ತೆ ಆ ಕಡೆ ನೋಡ್ತಾ ಇದ್ದೀರಾ.
ನಿಜವಾಗ್ಲೂ ನೋಡಿ, ಇದೇ ಥರ ಆಗುತ್ತೆ ಮಿಸ್ಟೇಕ್. ನೀವು ಕೂಡ ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇಲ್ಲ, ಹಾಗಾಗಿ ಏನೂ ಅರ್ಥ ಆಗೋಲ್ಲ. ಈಗ ಈ ಥರ ವೀಡಿಯೋಸ್ನೇ ಕಂಪ್ಲೀಟಾಗಿ ನೋಡದೇ ಇರೋರು ಲೈವಲ್ಲಿ ಜಸ್ಟ್ ಕ್ಯಾಶುವಲ್ ಟಾಕ್ ಇರುತ್ತೆ, ಹಾಯ್ ಬನ್ನಿ, welcome, tea ಕುಡಿದ್ರೆ, ಕಾಫಿ ಕುಡಿದ್ರೆ, ಈ ಥರ ವೀಡಿಯೋನ ಕಂಪ್ಲೀಟಾಗಿ ನೋಡ್ತಾರೆ. ಅದರಲ್ಲೂ ಕೂಡ ಲೈವ್ ಮೋರ್ ದ್ಯಾನ್ 30 ಮಿನಿಟ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಲೈವ್ ಕಡಿಮೆ ಮಾಡಿ, ಮಾಡಲೇಬೇಡಿ ಅಂತ ನಾನು ಹೇಳಲ್ಲ. ಲೈವ್ ಬಗ್ಗೆ ಫೋಕಸ್ ಕೊಡಬೇಡಿ, ವೀಡಿಯೋ ಮೇಲೆ ಫೋಕಸ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಚಾನಲಲ್ಲಿ ಒಂದು ವೀಡಿಯೋ ಕ್ಲಿಕ್ ಆದರೆ, ನಿಜವಾಗ್ಲೂ ವೀಡಿಯೋ ವೈರಲ್ ಆದರೆ ಅದೇ ಒಂದು ಚಾನಲ್ ವೀಡಿಯೋಯಿಂದ ನಿಮ್ಮ ಚಾನಲ್ ಮೊನಿಟೈಸೇಷನ್ ಕೂಡ ಆನ್ ಆಗ್ಬೋದು, ಈವನ್ ಅರ್ನಿಂಗ್ ಕೂಡ ಬರ್ಬೋದು. ನನ್ನ ಕಣ್ಣೆದುರುಗಡೆ ಒಂದೊಂದು ವೀಡಿಯೋಗೆ $60 ರಿಂದ $80 ದುಡ್ದವ್ರು ಸಮೇತ ಇದ್ದಾರೆ, ನನಗೆ ಗೊತ್ತಿರೋರೇ ದುಡ್ದಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಫಸ್ಟ್ ಟಿಪ್ ನಿಮ್ಮೆಲ್ಲರಿಗೂ ಹೇಳೋದೇನಪ್ಪ ಅಂದರೆ, ಅತಿ ಹೆಚ್ಚಾಗಿ ವೀಡಿಯೋಸ್ ಹಾಕಿ, ಡಿಪ್ರೆಷನ್ ಹೋಗೋಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಅಟ್ ಎ ಟೈಮ್ ಸಕ್ಸಸ್ ಯಾರಿಗೂ ಸಿಗಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸುಮಾರಷ್ಟು 6 ತಿಂಗಳಾದಮೇಲೆ ಒಂದು ಪೇಮೆಂಟ್ ತೊಗೊಂಡವರು ಇದ್ದಾರೆ, ಆಮೇಲೆ ರೆಗ್ಯುಲರಾಗಿ ತೊಗೊತಾ ಇದ್ದಾರೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ವೀಡಿಯೋಸ್ನ ಹಾಕಬೇಕು. ಅದಕ್ಕೆ ಯೂಟ್ಯೂಬ್ ಬರೋಕ್ಕಿಂತ ಮುಂಚೆ ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಕರೆಕ್ಟಾಗಿ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ. ಇದೇ ಕ್ಯಾಟಗರಿ ಅಂತೇಳಿ ಬೇಕಿದ್ದರೆ ಕ್ಯಾಟಗರಿ ವೇರಿಯೇಷನ್ಸ್ ಮಾಡ್ಕೊತಾ ಇರಿ. ಇಲ್ಲ ನಿಮಗೆ ಸೆಟ್ ಆಗಲಿಲ್ಲ ಅಂದ್ಕೊಂಡ್ರೆ ಕ್ಯಾಟಗರಿ ಚೇಂಜ್ ಮಾಡ್ಕೊಂಬಿಟ್ಟು ಬೇರೆ ಪ್ಲಾಟ್ಫಾರ್ಮ್ ವೀಡಿಯೋನ ನೀವು ಹಾಕ್ಬೋದು. ಹಾಕಿ ನೋಡಿ ನಿಮಗೆ ಯಾವ್ದು ಬೆಸ್ಟ್ ಅನಿಸುತ್ತೆ, ನಿಮ್ಮ ವ್ಯೂವರ್ಸ್ ಯಾವುದು ಒಂದು ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ, ಯಾವ್ದು ತುಂಬ ಚೆನ್ನಾಗಿ ವೈರಲ್ ಆಗ್ತಾಯಿದೆ, ಆ ಕ್ಯಾಟಗರಿ ಬೇಸ್ ವೀಡಿಯೋಸ್ನ ಹಾಕ್ತಾ ಹೋಗಿ. ಹಾಗೆ ಶಾರ್ಟ್ಸ್ ಹಾಕಿ, ನಾನು ಬೇಡ ಅನ್ನಲ್ಲ. ನಿಮ್ಮ ಒಂದು ಈ ಒಂದು ಪ್ರೋಸೆಸ್ ಯಾವ ಥರ ಇರಬೇಕು ಅಂದರೆ, 100% ವೀಡಿಯೋಗೆ ಡೆಡಿಕೇಟ್ ಮಾಡಿ, ಒಂದು 80% ಶಾರ್ಟಿಗೆ ಡೆಡಿಕೇಟ್ ಮಾಡಿ, ಒಂದು 60 to 50% live ಮೇಲೆ ಡೆಡಿಕೇಟ್ ಮಾಡಿ. ಅಂದರೆ ಈ ಥರ ಇದ್ದರೆ ನಿಮ್ಮ ಚಾನಲ್ ಆಟೋಮೆಟಿಕಲಿ ಗ್ರೋ ಆಗಿಬಿಡುತ್ತೆ. ಇದು ಫಸ್ಟ್ ಟಿಪ್ ನಿಮಗೆಲ್ಲ. ಇನ್ನು ಸೆಕೆಂಡು, ಏನೆಲ್ಲ ಮಾಡಬಾರ್ದು ಯೂಟ್ಯೂಬಲ್ಲಿ ಅಂದಿದ ತಕ್ಷಣ ಹೇಳ್ತೀನಿ ನೋಡಿ. ಈಗ ಯೂಟ್ಯೂಬಲ್ಲಿ ಫಸ್ಟ್ ಕೆಲಸ ಎಲ್ಲರೂ ಮಾಡೋದೇನಪ್ಪ ಅಂದರೆ, ಯಾವುದೋ ಒಂದು ವೀಡಿಯೋ, ಯಾರ್ದೋ ಒಂದು Instagram ವೀಡಿಯೋ ಆಗಲಿ, Facebook ವಿಡಿಯೋ ಆಗಲಿ, ವಾಟ್ಸಪ್ ಸೈಡ್ ಆಗಲಿ ತಂದುಬಿಟ್ಟು ಶಾರ್ಟ್ ಹಾಕ್ಬಿಡ್ತಾರೆ. ದಯವಿಟ್ಟು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡಿದ್ರೆ ನಿಮ್ಮ ಚಾನಲಲ್ಲಿ ರೀಯೂಸ್ಡ್ ಕಂಟೆಂಟ್ ಅಂತ ಬರೋ ಚಾನ್ಸಸ್ ಇದೆ. ರೀಯೂಸ್ಡ್ ಕಂಟೆಂಟ್ ಖಾಲಿ ಬೇರೆ ವಿಡಿಯೋ ಹಾಕಿದರೆ ಮಾತ್ರ ಬರುತ್ತಾ? ನಿಜವಾಗ್ಲೂ ಇಲ್ಲ. ನೀವು ನಿಮ್ಮದೇ ಒಂದು ವೀಡಿಯೋನ ಅಂದ್ಕೊಳ್ಳಿ, ಇವಾಗ ಯೂಟ್ಯೂಬ್ ಚಾನಲ್ ಮಾಡೋದು ಹೇಗೆ ಅಂತೇಳಿ ಒಂದು ವೀಡಿಯೋನ ಮಾಡಿ ಹಾಕಿದ್ದೀರಾ, ಇನ್ನೊಂದು ತಿಂಗಳು 10 ದಿನ ಬಿಟ್ಟು ಮತ್ತೆ ಹಾಕ್ತೀರಾ ಅದೇ ಯೂಟ್ಯೂಬ್ ಚಾನಲ್ನ ಮಾಡೋದು ಹೇಗೆ ಅಂತೇಳಿ ಸೇಮ್ ಟೈಟ್ಲು ಸೇಮ್ ತಮ್ನೇಲ್ ಅದೇ ವಿಡಿಯೋ ಮತ್ತೆ ಹಾಕಿದ್ರೆ ರಿಸ್ಕ್, ನಿಮ್ಮ ಚಾನಲ್ಗೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ರೀಯೂಸ್ಡ್ ಕಂಟೆಂಟ್ ಬಂದರೆ ಚಾನಲ್ ಮೊನಿಟೈಸೇಷನ್ ಆನ್ ಆಗಲ್ಲ. ಮತ್ತು ಈ ರೀಯೂಸ್ಡ್ ಕಂಟೆಂಟ್ ಏನಿದೆ ಅಲ್ಲ, ಇದು ತುಂಬ ತುಂಬ ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು ಯೂಟ್ಯೂಬಲ್ಲಿ.
ಮತ್ತು ಒಂದು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು, ಸೆಕೆಂಡ್ ಪ್ರಾಬ್ಲಮ್ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ತುಂಬ ಜನ ಫೇಸ್ ಮಾಡ್ತಾ ಇರ್ತಾರೆ. ಅದೇನಪ್ಪ ಅಂದರೆ, ಯಾವುದೋ ಒಂದು ಮ್ಯೂಸಿಕ್ನ ಹಾಕೊಂಡ್ಬಿಡ್ತಾರೆ ತಮ್ಮ ವೀಡಿಯೋಗೆ, ಅಂದರೆ ನಾನ್ ಕಾಪಿರೈಟ್ ಮ್ಯೂಸಿಕ್. ಈ ಒಂದು ನಾನ್ ಕಾಪಿರೈಟ್ ಮ್ಯೂಸಿಕ್ನ ಹಾಕೊಂಡಿದ ತಕ್ಷಣ ಏನು ಮಾಡ್ತಾರೆ, ಆ ಒಂದು ಕಾಪಿರೈಟ್ ಕಳಿಸ್ಬಿಡ್ತಾರೆ. ಆ ಒಂದು ಸಾಂಗಿನ ಓನರು, ಆ ಒಂದು ಮ್ಯೂಸಿಕ್ನ ಓನರ್ ಇರ್ಬೋದು, ನಿಮ್ಮ ಒಂದು ಚಾನಲ್ ಮೇಲೆ ಕಾಪಿರೈಟ್ ಸ್ಟ್ರೈಕ್ ಕಳಿಸ್ತಾರೆ. ಕಾಪಿರೈಟ್ ಸ್ಟ್ರೈಕು ಇದ್ದರೆ ಚಾನಲ್ ಮೊನಿಟೈಸೇಷನ್ ಆನ್ ಆಗಲ್ಲ. ಬಟ್ 90 ಡೇಸ್ ಆದಮೇಲೆ ನಿಮ್ಮ ಒಂದು ಕಾಪಿರೈಟ್ ಸ್ಟ್ರೈಕ್ ಏನು ಬಂದಿರುತ್ತೆ ನಿಮಗೆ, ಆ ಒಂದು ಸ್ಟ್ರೈಕ್ ಎಕ್ಸ್ಪೈರ್ ಆಗುತ್ತೆ. ಆಮೇಲೆ ಬೇಕಿದ್ದರೆ ನಿಮ್ಮ ಚಾನಲ್ ಮೊನೋಟೈಸೇಷನ್ ಆನ್ ಆಗುತ್ತೆ. ಸೊ ಈ ಥರ ತಪ್ಪುಗಳನ್ನ ದಯವಿಟ್ಟು ನೀವು ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ಅಲ್ದರ ಸುಮಾರಷ್ಟು ಪ್ರಾಬ್ಲಮ್ಗಳಿದ್ದಾವೆ ಯೂಟ್ಯೂಬಲ್ಲಿ. ಈ ಥರ ಪ್ರಾಬ್ಲಮ್ಗಳಿಂದ ಆದಷ್ಟು ದೂರ ಇರಿ. ಮತ್ತು ಇನ್ನೊಂದು ಮಾತು ಹೇಳ್ತೀನಿ, ಯೂಟ್ಯೂಬಲ್ಲಿ ಕರೆಕ್ಟಾದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವೆ, ಟಿಪ್ಸ್ ಇದ್ದಾವೆ, ಯಾವುದೇ ರೀತಿಯ ಟ್ರಿಕ್ಸ್ ಇಲ್ಲ. ವ್ಯೂಸ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ, ವಾಚ್ ಅವರ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ಇದ್ದಾವೆ, ಆಲ್ಟರ್ನೇಟಿವ್ ಮಾರ್ಗ ಇದ್ದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಅದು VPN, fake subscribers, fake watch hour ಅಂತಲೇ ಹೇಳ್ಬೋದು, ಫೇಕ್ ಎಂಗೇಜ್ಮೆಂಟ್ ಅಂತಲೇ ಹೇಳ್ಬೋದು. ಅಯ್ಯೋ ಅದು ಹೆಂಗೆ ಅಂದರೆ, ಈ VPN ಅನ್ನೋದು ಏನಿದೆ ಇಂಡಿಯಾದಲ್ಲಿ ಬ್ಯಾನ್ ಇದೆ, ಅಫಿಷಿಯಲ್ ಇಂಡಿಯಾದಲ್ಲಿ VPN ban ಇದೆ. ಈಗ ಲೈಕ್ ಈಗ ನಾನೇನಾದರೂ ನಿಮ್ಮ ಒಂದು ಚಾನಲ್ಗೆ ನಾನು ಮೆಸೇಜ್ ಮಾಡಿದೆ ಅಂದ್ಕೊಳ್ಳಿ, ಹೇಗೂ ಚಾನಲಲ್ಲಿ ನಿಮ್ಮ ಒಂದು ಇನ್ಸ್ಟಾ ID ಅಥವಾ ಏನೋ ಒಂದು ಹಾಕಿರ್ತೀರ ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನ, ನಿಮ್ಮ ಚಾನಲ್ ನಾನು ಸಬ್ಸ್ಕ್ರೈಬರ್ಸು ವಾಚ್ ಅವರ್ ಮಾಡಿಕೊಡ್ತೀನಿ ಅಂದರೆ ದಯವಿಟ್ಟು ಅಂಥವ್ರಿಂದ ದೂರ ಇರಿ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ನಾನು ಅರ್ನ್ ಮಾಡ್ಕೊತೀನಿ, ನಾನು ಹೇಳ್ತೀನಿ ನನಗೆ ಒಂದು 500 ರೂಪಾಯಿ ಬೇಕು, 1000 ಬೇಕು, ಇಷ್ಟು ವಾಚ್ ಅವರ್ ಇಷ್ಟು ಸಬ್ಸ್ಕ್ರೈಬರ್ಸ್ ಕೊಡ್ತೀನಿ ಅಂತ ಹೇಳಿ. ನೀವು ಪಾಪ ಒಂದು 1000 500 ರೂಪಾಯಿ ಕೊಟ್ಟು ಬೇಕಾಗಿರೋ ಸಬ್ಸ್ಕ್ರೈಬರ್ಸ್ ತೊಗೊತೀರಾ, ವಾಚ್ ಅವರು ತೊಗೊತೀರಾ, ನಾನು ಮಾಡಿ ಕೊಡ್ತೀನಿ, ಬಟ್ ಅದು ಅಷ್ಟೇ ಇರುತ್ತೆ ಅಂತಲೇ ಹೇಳೋಕ್ಕೆ ಆಗಲ್ಲ. ಏನಕ್ಕಂದರೆ ನಿಮಗೆಲ್ಲ ಗೊತ್ತು, ಇತ್ತೀಚೆಗೆ ಯೂಟ್ಯೂಬ್ ತುಂಬಾ ಅಪ್ಡೇಟ್ ಆಗಿದೆ. ಇವತ್ತಿನ ವಾಚ್ ಅವರ್ ಅಪ್ಡೇಟ್ ಆಗೋಕ್ಕೆ ಅದು 5 to 7 days ತೊಗೊಳುತ್ತೆ. ಅದು ಜೆನ್ಯೂನ್ ಆಗಿದ್ದರೆ ಮಾತ್ರ ಅಪ್ಡೇಟ್ ಮಾಡುತ್ತೆ. ಕೆಲವೊಂದು ಟೈಮ್ ಮಿಸ್ಟೇಕ್ ಆಗಿ ಅಪ್ಡೇಟ್ ಆದ್ರೂ ಮುಂದೆ ನಿಮ್ಮ ಲಕ್ ಕೆಟ್ಟಿದ್ರೆ ನಿಜವಾಗ್ಲೂ ಮೈನಸ್ ಆಗುತ್ತೆ, ಚಾನಲ್ ಡಿಮಾನಿಟೈಸೇಷನ್ ಆಗೋ ಕೂಡ ಚಾನ್ಸ್ ಕೂಡ ಇರುತ್ತೆ. ನಿಮ್ಮ ಚಾನಲಲ್ಲಿ ಎಷ್ಟೇ ರೆವೆನ್ಯೂ ಇದ್ದರೂ ಕೂಡ ಸಡನ್ನಾಗಿ ಆಫ್ ಮಾಡಿಬಿಡ್ತಾರೆ, ನಿಮಗೆ ಪೇಮೆಂಟ್ ಕೂಡ ಬರಲ್ಲ. ಇದಕ್ಕಿನ್ನೂ ಬಿಡಿಸಿ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇದು ಒಂಥರ ಬ್ಯಾನ್ ಆಗಿರೋ ನೋಟ್ಗಳಿದ್ದಂಗೆ. ಈಗ ಪ್ರೆಸೆಂಟ್ 500 ರೂಪಾಯಿ ನೋಟ್ಗೂ ಬ್ಯಾನ್ ಆಗಿರೋ ನೋಟ್ಗೂ ಏನು ಡಿಫರೆನ್ಸ್ ಅಂದರೆ, ಬ್ಯಾನ್ ಆಗಿರೋ ನೋಟು ಚಲಾವಣೆಯಲ್ಲಿ ಹೋಗಲ್ಲ, ಅದು ಯಾರೂ ತೊಗೊಳಲ್ಲ, ಬಟ್ ಅದ್ರ ವ್ಯಾಲ್ಯೂ 500 ರೂಪಾಯಿ ಅಷ್ಟೇ, ಅದೇ 500 ರೂಪಾಯಿನೇ ಇರುತ್ತೆ. ಅದೇ ಥರ ನಿಮ್ಮ ಚಾನಲಲ್ಲಿ ವಾಚ್ ಅವರ್ಸ್ ಇದ್ರೂ ಅದು fake subscribers, fake watch hour ಅಂದ್ಕೊಳ್ಳಿ. ಈಗ ಹೇಗೋ 1000 ಅಥವಾ 2000 ಕೊಟ್ಟು ಮೊನೋಟೈಸೇಷನ್ ಆನ್ ಮಾಡ್ಕೊಂಬಿಡ್ತೀರಾ, ಬಟ್ ನೆಕ್ಸ್ಟ್ ಹೇಗೆ ನಿಮ್ಮ ಪೇಮೆಂಟ್ ಹೇಗೆ ತೊಗೊತೀರಾ? ಮೊನೋನೇ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಟ್ಟು ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ದುಡ್ಡು ಕೊಟ್ಟು ಮಾಡಿಸಿದ್ದೀರ ಅಂದಮೇಲೆ ಪೇಮೆಂಟ್ ತೊಗೊಳ್ಳೋದು ಇನ್ನೂ ಟಫೆಸ್ಟ್ ಟಾಸ್ಕು. ಯೂಟ್ಯೂಬಲ್ಲಿ ಎಲ್ಲರೂ ಅಂದ್ಕೊತಾರೆ, ಅಪ್ಪ ಹೇಗಾದರೂ ಮಾಡಿ ಮೋನೋ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ. ನಿಜವಾಗ್ಲೂ ಹೇಳ್ತೀನಿ, ಮೋನೋ ಮಾಡ್ಕೊಳ್ಳೋದು ವೆರಿ ಈಸಿ ಟಾಸ್ಕ್, ಪೇಮೆಂಟ್ ತೊಗೊಳ್ಳೋದೇ ತುಂಬ ಟಫ್ ಟಾಸ್ಕು. ಹಾಗಾಗಿ ನೀವು ನಿಮ್ಮ ಪ್ರಯತ್ನನ ಮಾಡ್ತಾಯಿರಿ, ಒಂದಲ್ಲ ಒಂದಿನ 100% ಸಕ್ಸಸ್ ಆಗ್ತೀರಾ. ಹಾಗಂತ ಎಲ್ಲರೂ ಸಕ್ಸಸ್ ಆಗಿದ್ದಾರೆ ಅಂತ ಹೇಳೋಂಗಾಗಲ್ಲ.
2 ವರ್ಷ ಆದರೂ ಮೋನೋ ಆನ್ ಆಗದೆ ಇರೋರು ಸಮೇತ ಇದ್ದಾರೆ, ಜೆನ್ಯೂನಾಗಿ ಟ್ರೈ ಮಾಡ್ತಾಯಿದ್ದಾರೆ ಪಾಪ. ಹಾಗೆ ಈ ಮಧ್ಯೆ ಕೂಡ ನಾನು ನೋಡಿದ್ದೀನಿ, ಪೇಡ್ ವಾಚವರು ಪೇಡ್ ಸಬ್ಸ್ಕ್ರೈಬರ್ಸ್ ತೊಗೊಂಡು ಕೂಡ ಮೋನೋ ಮಾಡ್ಕೊಂಡಿದ್ದಾರೆ. ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಇಂದೆಲ್ಲ ನಾಳೆ ರಿಸ್ಕ್ ಆಗ್ಬೋದು, ಆಗದೆ ಇರ್ಬೋದು. ನಿಮ್ಮ ಲಕ್ ಕರೆಕ್ಟಾಗಿದ್ದರೆ ಏನೂ ಆಗಲ್ಲ. ಬೈ ಚಾನ್ಸ್ ಮಿಸ್ಟೇಕಾಗಿ ಏನಾದರೂ ಯೂಟ್ಯೂಬ್ ಈ ಒಂದು ಅಲ್ಗಾರಿದಮ್ ನಿಮ್ಗೆ ಗೊತ್ತಾಗ್ಬಿಟ್ರೆ, ಇದು ಫೇಕ್ ವಾಚ್ ಅವರು ಫೇಕ್ ಸಬ್ಸ್ಕ್ರೈಬರ್ಸ್ ಅಂತ ಗೊತ್ತಾದರೆ ಯಾವುದೇ ರೀತಿಯ ಮುಲಾಜಿಲ್ಲದೆ ಚಾನಲ್ ಡಿಮಾನಿಟೈಸೇಷನ್ ಕೂಡ ಮಾಡ್ತಾರೆ. ಇನ್ನು ಕೆಲವೊಂದು ಟೈಮ್ ಪರ್ಮನೆಂಟಾಗಿ ಡಿಲೀಟ್ ಕೂಡ ಆಗಬಹುದು ನಿಮ್ಮ ಚಾನಲ್. ಸೊ ಹಾಗಾಗಿ ಈ ಒಂದು ಪಾಯಿಂಟ್ಸ್ನ ತಲೆಯಲ್ಲಿ ಇಟ್ಕೊಂಡು ಯೂಟ್ಯೂಬ್ ಮೇಲೆ ಫೋಕಸ್ ಮಾಡಿ. ನಿಜವಾಗ್ಲೂ ಕ್ಲಿಕ್ ಆದರೆ ಒಂದೇ ಒಂದು ವೀಡಿಯೋದಲ್ಲಿ ಎಲ್ಲೋ ಹೋಗ್ಬಿಡ್ತೀರ. ನಿಮ್ಮ ಒಂದು ಹಳೆಯ ವೀಡಿಯೋಗಳೆಲ್ಲ ವೈರಲ್ ಆಗ ಸ್ಟಾರ್ಟ್ ಮಾಡ್ತವೆ. ಒನ್ಸ್ ವೈರಲ್ ಆದ ಕೂಡಲೇ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ವೀಡಿಯೋ ಹಾಕೋಕೆ ಗ್ಯಾಪ್ ತೊಗೋಬೇಡಿ. ಕಂಟಿನ್ಯೂ ವೀಡಿಯೋಸ್ ಹಾಕ್ತಾಯಿರಿ, ನಿಮ್ಮ ಚಾನಲ್ ಗ್ರೋ ಆಗ್ತಾನೆ ಹೋಗುತ್ತೆ. ಇದಿಷ್ಟು ನನ್ನ ಯೂಟ್ಯೂಬ್ ಜರ್ನಿ. ಫಸ್ಟ್ ಟೈಮ್ ನಾನು 20 ನಿಮಿಷದ ವೀಡಿಯೋ ಕೂಡ ಮಾಡಿದ್ದೀನಿ. ಹೋಪ್ ಗೊತ್ತಿಲ್ಲ ಯಾರ್ಯಾರು ಎಷ್ಟೆಷ್ಟು ನೋಡಿದ್ದೀರ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ನಿಮಗೆ ಯೂಸ್ ಆಗಿರುತ್ತೆ. ಯಾರೆಲ್ಲ ಸ್ಕಿಪ್ ಮಾಡಿ ನೋಡಿದರೆ 100% ನಿಮಗೆ ಲಾಸ್ ಆಗಿರುತ್ತೆ. ಇನ್ ಕೇಸ್ ನಿಮಗೆ ಏನಾದರೂ ಈ ಒಂದು ಕಾನ್ವರ್ಸೇಷನಲ್ಲಿ ಡೌಟ್ ಬಂದರೆ ಅಥವಾ ನಿಮಗೆ ಯಾವುದೇ ಒಂದು ರಿಲೇಟೆಡ್ ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿ, ನಾನು 100% ಫ್ರೀದಾಗ ಆನ್ಸರ್ ಕೂಡ ಮಾಡ್ತೀನಿ. ಇಲ್ಲ ನಿಮಗೆ ಕೇಳೋಕ್ಕಾಗಲ್ಲ ಅಂದರೆ ಈ ನನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ನನ್ನ ಒಂದು ಮೊಬೈಲ್ ನಂಬರ್ ಕೂಡ ಇದೆ, ನನ್ನ ಇನ್ಸ್ಟಾ ID ಕೂಡ ಇದೆ. ಯಾರಿಗೆಲ್ಲ ಫೋನ್ ಮಾಡೋಕ್ಕಾಗಲ್ಲ ಅನಿಸಿದ್ರೆ ಇನ್ಸ್ಟಾ ಐಡಿಲಿ ಕೇಳ್ಬೋದು ಅಥವಾ ಡೈರೆಕ್ಟಾಗಿ ಮಾತಾಡ್ಬೋದು. ನನ್ನ ಒಂದು ನಂಬರ್ ಈ ಒಂದು ಚಾನಲಲ್ಲಿ ಇದೆ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.